ಇದೇ ಫೆಬ್ರವರಿ 7 ಮತ್ತು 8 ಪ್ರತಿ ವರ್ಷದಂತೆ ನಮ್ಮ ಜಾನಪದ ಲೋಕದಲ್ಲಿ ಜಾನಪದ ಲೋಕೋತ್ಸವ ನಡೀತಾ ಇದೆ. ಪ್ರತಿಷ್ಠಿತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಈ ಸಲದ ವಿಶೇಷ ಏನು ಅಂತ ಅಂದ್ರೆ, ಇಡೀ ಕಾರ್ಯಕ್ರಮವನ್ನು ನಾವು ವಿದ್ಯಾರ್ಥಿಗಳಿಗಾಗಿ ಮತ್ತು ಯುವಜನರಿಗಾಗಿ ಮೀಸಲಿಟ್ಟಿದ್ದೀವಿ. ವಿದ್ಯಾರ್ಥಿ ಜಾನಪದ ಲೋಕೋತ್ಸವ ಅನ್ನುವ ಶೀರ್ಷಿಕೆಯಲ್ಲಿ ಸಂಪೂರ್ಣವಾಗಿ ಈ ಸಲ ವಿದ್ಯಾರ್ಥಿ ಕಲಾ ತಂಡಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ರಾಜ್ಯಾದ್ಯಂತ ಸುಮಾರು 40ಕ್ಕೂ ಹೆಚ್ಚು ವಿದ್ಯಾರ್ಥಿ ಜಾನಪದ ಕಲಾ ತಂಡಗಳು ನಮ್ಮ ಜಾನಪದ ಲೋಕಕ್ಕೆ ಆಗಮಿಸ್ತಾ ಇದ್ದಾರೆ. 2 ದಿನಗಳ ಕಾಲ, ಅಂದ್ರೆ ಫೆಬ್ರವರಿ 7 ಮತ್ತು 8 ಶನಿವಾರ ಭಾನುವಾರ ಈ ಕಾರ್ಯಕ್ರಮ ಇಡೀ ದಿನ ಬೆಳಗ್ಗೆ 9ರಿಂದ ಶುರುವಾಗಿ ರಾತ್ರಿ 9ರವರೆಗೆ ಸತತವಾಗಿ 2 ದಿನಗಳ ಕಾಲ ನಡೀತಾ ಇದೆ. ಮತ್ತು ಈ ಕಾರ್ಯಕ್ರಮದ ವಿಶೇಷ ಏನು ಅಂತಂದ್ರೆ, ವಿದ್ಯಾರ್ಥಿಗಳು ಈಗ ಅನೇಕ ಕಾಲೇಜು ಮತ್ತು ಶಾಲೆಗಳಲ್ಲಿ ಜನಪದ ಕಲೆಗಳನ್ನು ಕಲಿಯುವ ಮೂಲಕ ಅದರ ಬಗ್ಗೆ ಹೆಚ್ಚು ಆಸಕ್ತಿ ತೋರ್ತಾ ಇದ್ದಾರೆ. ಅಂತ ಒಂದು ಕಲಾ ತಂಡಗಳನ್ನು ಇಲ್ಲಿ ಆಹ್ವಾನಿಸುವ ಮೂಲಕ ಮುಂದಿನ ದಿನಗಳಲ್ಲಿ ಕೂಡ ಭವಿಷ್ಯದಲ್ಲಿ ಜನಪದ ಕಲೆಗಳನ್ನ ನಮ್ಮ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚೆಚ್ಚು ಕಲಿಯುವಂತೆ ಪ್ರೋತ್ಸಾಹಿಸಬೇಕು ಅನ್ನುವ ಒಂದು ಸದುದ್ದೇಶವನ್ನು ಇಟ್ಕೊಂಡು ಈ ಸಲ ವಿಶೇಷವಾಗಿ ವಿದ್ಯಾರ್ಥಿ ಜಾನಪದ ಲೋಕೋತ್ಸವವನ್ನು ನಾವು ಆರಂಭ ಮಾಡಿದ್ದೀವಿ. ಅಂದ್ರೆ ಅನೇಕ ಕಾಲೇಜುಗಳಿಂದ ಮತ್ತು ಶಾಲೆಗಳಿಂದ ಅನೇಕ ತಂಡಗಳು ನಮಗೆ ಬರ್ತೀವಿ ಅಂತ ಹೇಳಿದ್ರು. ಅದರಲ್ಲಿ ನಾವು ಆಯ್ಕೆ ಮಾಡಿ ಸುಮಾರು 40 ಕಲಾ ತಂಡಗಳನ್ನ ಇವತ್ತು ಈ ಸಂದರ್ಭಕ್ಕೆ ಕರೀತಾ ಇದ್ದೀವಿ ನಾವು. ಬಹಳ ಆಶ್ಚರ್ಯ ಇದು, ವಿದ್ಯಾರ್ಥಿಗಳಲ್ಲಿ ಇಷ್ಟರ ಮಟ್ಟಿಗೆ ಒಂದು ಪ್ರೋತ್ಸಾಹ ಮತ್ತು ಜನಪದ ಕಲೆಗಳನ್ನು ಕುರಿತು ಆಸಕ್ತಿ ಇರೋದು ನಮಗೆ ಬಹಳ ಸಂತೋಷವನ್ನು ತಂದಿದೆ. ಸೊ ಈ ಮೂಲಕ ಜನಪದ ಲೋಕದಲ್ಲಿ ಇಂಥದ್ದೇ ಒಂದು ಕಾರ್ಯಕ್ರಮ ಮಾಡುವ ಮೂಲಕ ಮುಂದಿನ ದಿನಗಳಲ್ಲಿ ಇವರು ಇನ್ನೂ ಹೆಚ್ಚು ಹೆಚ್ಚು ಜನಪದ ಕಲೆಗಳನ್ನ ನಮ್ಮ ಯುವಜನತೆ ವಿದ್ಯಾರ್ಥಿಗಳು ಕಲಿಯುವಂತಾಗಲಿ ಎನ್ನುವ ಆಶಯವನ್ನು ಇಟ್ಕೊಂಡು ಮಾಡ್ತಿದ್ದೀವಿ. ಇದೇ ಸಂದರ್ಭದಲ್ಲಿ ಒಂದು ವಿಚಾರ ಸಂಕಿರಣ, ಒಂದು ಚರ್ಚೆ ಮತ್ತು ಸಂವಾದ ಗೋಷ್ಠಿಯನ್ನು ಕೂಡ ಇಟ್ಕೊಂಡಿದ್ದೀವಿ. 9ನೇ ತಾರೀಕು ಬೆಳಗ್ಗೆ ಸುಮಾರು 10:30ಗೆ ಅದು ಇಲ್ಲಿ ಶುರುವಾಗ್ತದೆ. ಅದರ ವಿಷಯ ಏನು ಅಂತ ಅಂದ್ರೆ, ಯುವಜನರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಜಾನಪದ ಕಲೆಗಳನ್ನ ಸಂರಕ್ಷಿಸೋದು ಮತ್ತು ಸಂವರ್ಧಿಸೋದು ಹೇಗೆ, ಅದನ್ನ ಪ್ರಸಾರ ಮಾಡೋದು ಹೇಗೆ, ಮತ್ತು ಇನ್ನೂ ಹೆಚ್ಚು ಹೆಚ್ಚು ಈ ಕಲೆಗಳನ್ನು ಕಲಿಯುವಂತೆ ಹೇಗೆ ಮಾಡಬೇಕು, ಯಾವ ಯೋಜನೆಗಳನ್ನ ರೂಪಿಸಬೇಕು, ಯಾವ ರೀತಿಯಲ್ಲಿ ಅವ್ರನ್ನ ಸಜ್ಜುಗೊಳಿಸಬೇಕು ಅನ್ನೋದನ್ನೇ ಇಟ್ಕೊಂಡು ಮುಖ್ಯವಾಗಿ ನಾವು ಈ ವಿಚಾರ ಸಂಕಿರಣವನ್ನು ಏರ್ಪಾಟು ಮಾಡಿದ್ದೀವಿ. ಮತ್ತು ಇದೇ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಹಿರಿಯ ಕಲಾವಿದರಿಗೆ ಪ್ರಶಸ್ತಿಗಳನ್ನು ನೀಡುವ ಕಾರ್ಯಕ್ರಮ ಕೂಡ ಇದೆ. ಆ ಪ್ರಶಸ್ತಿಯನ್ನು ಪಡೆಯೋದಕ್ಕೆ ಸುಮಾರು 18 ಜನ ಹಿರಿಯ ವಿದ್ವಾಂಸರು ಮತ್ತು ಕಲಾವಿದರು ಆಗಮಿಸ್ತಾ ಇದ್ದಾರೆ. ಒಟ್ಟು ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ನಾಡಿನ ಹೆಸರಾಂತ ಚಲನಚಿತ್ರ ನಿರ್ದೇಶಕರು ಮತ್ತು ರಂಗ ನಿರ್ದೇಶಕರಾದಂಥ ನಾಗಾಭರಣ ಅವರು ಬರ್ತಾ ಇದ್ದಾರೆ. ಮತ್ತು ಹಾಗೇನೇ ಇನ್ನೂ ಅನೇಕರು ಮತ್ತು ನಮ್ಮ ಕ್ಷೇತ್ರದ ಜಾನಪದ ರಾಮನಗರ ಕ್ಷೇತ್ರದ MLA ಅವರಾದಂಥ ಇಕ್ಬಾಲ್ ಹುಸೇನ್ ಅವರು ಬರ್ತಾ ಇದ್ದಾರೆ. ಮತ್ತು ಹಾಗೇನೇ ಕೊನೆಯ ದಿವಸ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೂಜ್ಯ ಸ್ವಾಮೀಜಿಯವರಾದಂಥ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಕೂಡ ಬರ್ತಾ ಇದ್ದಾರೆ. ಮತ್ತು ಪ್ರಶಸ್ತಿ ಪ್ರದಾನ ಮಾಡೋದಕ್ಕೆ ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಾರಿಗೆ ಸಚಿವರು ಆದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಬರ್ತಾ ಇದ್ದಾರೆ. ಮತ್ತು ಹೀಗೆ ಅನೇಕ ಅತಿಥಿಗಳು ನಮ್ಮ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಈ ಸಲ ಈ ವಿದ್ಯಾರ್ಥಿ ಜಾನಪದ ಲೋಕೋತ್ಸವ ಏನಿದೆ, ಇದರಲ್ಲಿ ಯುವಜನರು ಈ ಕಲೆಗಳನ್ನು ಹೇಗೆ ಪ್ರದರ್ಶನ ಮಾಡ್ತಾ ಇದ್ದಾರೆ, ಅವರಲ್ಲಿ ಯಾವ ಉತ್ಸಾಹ ಇದೆ ಅನ್ನೋದನ್ನ ನೋಡೋದಕ್ಕೆ ಎಲ್ಲರೂ ಬರಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ದಯಮಾಡಿ ಬನ್ನಿ.